ನಾವು ಪ್ರತಿ ವರ್ಷ ಇಲ್ಲಿ Vivekananda ಕಾಲೇಜಲ್ಲಿ ಸುಮಾರು ಒಂದು 6 ವರ್ಷ ಆಗಿದೆ ಈಗ ಬ್ಲಡ್ ಕ್ಯಾಂಪು ಮತ್ತು ಸೈಕಲ್ ರ್ಯಾಲಿ ಮತ್ತು ಏನೇನು ಸ್ಟೂಡೆಂಟ್ಸ್ ಏನೇನು ವ್ಯವಸ್ಥೆ ಬೇಕೋ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಖುಷಿ ಪಡುವ ವಿಷಯ ಏನಂದರೆ, ಪ್ರತಿ ವರ್ಷ ಇಲ್ಲಿ ಒಂದು 250ಕ್ಕಿಂತ ಹೆಚ್ಚಾಗಿ 250-300 ಯೂನಿಟ್ಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ವಿ. ಅಂದರೆ ಏನರ್ಥ, we are saving 250 into 3 ಅಂತ ಲೆಕ್ಕ ಮಾಡಿದ್ರೆ 750 ಜನ ಪ್ರಾಣ ನಾವು ಕಾಪಾಡ್ಕೊಂಡು ಬರ್ತಾ ಇದ್ವಿ.
ಸರ್ಕಾರದಿಂದ ಇದಕ್ಕೆ ನಮಗೇನು ಅನುದಾನ ಇಲ್ಲ. ನಾವು ನಮ್ಮ ಸ್ವಯಂ ಪ್ರೇರಿತವಾಗಿ ಸೇವೆ ಮಾಡ್ತಾಯಿದ್ದೀವಿ. ಅದನ್ನು ನಮ್ಮ ಒಂದು ಏನು ದುಡಿಮೆ ಇದೆಯಲ್ಲ, ಅದರಿಂದ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ಸರ್ಕಾರ ನಮಗೆ ಇದಕ್ಕೆಲ್ಲ ಅನುದಾನ ಕೊಟ್ಟರೆ ಇನ್ನೂ ನಾವು ಚೆನ್ನಾಗಿ ಮಾಡ್ಬೋದು.
ಆ್ಯಕ್ಚುಲಾಗಿ ನಾನು ಈಗ ಈ ಕಾಲೇಜಲ್ಲಿ ಓದಿದ್ದು 1990ರಲ್ಲಿ ನಂದು ಮುಗೀತು ಡಿಗ್ರಿ. ಅವತ್ತಿಂದ ಇವತ್ತವರೆಗೂ ವರ್ಷ ವರ್ಷ ಆ್ಯಕ್ಚುಲಾಗಿ ನಾನು ಬರ್ತ್ಡೇ ದಿವಸ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ವಿ.
ಈಗ ಸ್ವಲ್ಪ ಒಂದೊಂದ್ಸಲಿ ಒಂದೊಂದ್ಸಲಿ ಚೇಂಜ್ ಆಗುತ್ತೆ, ಪ್ರಿನ್ಸಿಪಾಲ್ ಎಲ್ಲ ಚೇಂಜ್ ಆದ್ರಲ್ಲ, ಸರಿ ಈ ತಿಂಗಳು ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡ್ತಾ ಇದ್ದೀವಿ, ಸುಮಾರು 25 ವರ್ಷದಿಂದ ಮಾಡ್ತಾ ಇದ್ದೀನಿ.
ಇದೊಂದೇ ಕಾಲೇಜಲ್ಲಿ ಮಾಡೋದಾ ಅಥವಾ?
ಇಲ್ಲ, ನಾನು ಇದೇ ಕಾಲೇಜಲ್ಲಿ ಓದಿರೋದ್ರಿಂದ ನಾನು ಈ ಕಾಲೇಜಲ್ಲೇ ಮಾಡ್ತಾ ಇದ್ದೀನಿ. ನಾನು ಜೊತೆಗೆ ಬ್ಲಡ್ ಕೊಡ್ತಾ ಇದ್ದೀನಿ. ನಾನು 25 ಸಲ ಕೊಟ್ಟಿದ್ದೀನಿ ಬ್ಲಡ್ ಈಗಾಗಲೇ.
One more person responsible for organizing this is the old student Lion Murali Govindaraj.
Lion Murali ಅವರು ಅಲ್ಯೂಮಿನಿ, ಇವರು ಈ ಕಾಲೇಜಿನ ಅಲ್ಯೂಮಿನಿ ಅವರು.
So ಅವ್ರಿಗೂ ಧನ್ಯವಾದಗಳು ಹೇಳ್ಬೇಕು ನಾವು.
ಸೊ ಅವರಿಂದನೇ ನಾವು ಪ್ರತಿ ವರ್ಷ ಇದನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ಮಾತ್ರ ಅಲ್ಲ, ನಮ್ಮ ಲಯನ್ಸ್ ಕ್ಲಬ್ ನಮ್ಮ ಡಿಸ್ಟಿಕ್ಕನ್ನು ನೋಡಿದ್ರೆ ಸುಮಾರು ನಾವು ಪ್ರತಿ ವರ್ಷ ಒಂದು 6,000 7,000 ಬ್ಲಡ್ ಯೂನಿಟ್ ಕಲೆಕ್ಟ್ ಮಾಡ್ತಾ ಇದೀವಿ. ಒಂದು ಚಂದನ ಅಂತ ಒಂದು ಕ್ಲಬ್ ಇದೆ, ಅವರು ಪ್ರತಿ ತಿಂಗಳು 3,000 ಕಲೆಕ್ಟ್ ಮಾಡ್ತಾರೆ. ಇನ್ನೊಂದು ಕೇಳಿದ್ರೆ ಚಾನ್ಸ್ ಸಿಕ್ಕಿದ್ರೆ ಮಾಡ್ಕೊಂಡು ಬರ್ತಾ ಇದ್ವಿ.
ಸಿನ್ಸ್ ಯಾವಾಗಿಂದ?
ಒಂದು 6 ವರ್ಷ ಆಗಿದೆ ಈಗ, 5-6 ವರ್ಷ ಆಗಿದೆ ಈಗ.
ಈ college ಮಾತ್ರ, but outside other universities campus ಎಲ್ಲ we go in a larger scale also. And last year I think from our own club members factory we collected 100 units from his own employees.
own Employees ದೊರೆರಾಜಂದು ಅವ್ರದ್ದು ಒಂದು Battery factory ಇದೆ.
So that's also contributing factor.
ನಮ್ಮ ಲಯನಿಸಮಲ್ಲಿ ಆಗಲೇ 10 ವರ್ಷದಿಂದ ಇದ್ದೀವಿ ನಾವು. ಪ್ರತಿ ವರ್ಷ ಎಲ್ಲ ಕಡೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಆಗ್ಬೋದು ಅಥವಾ ಎಲ್ಲೆಲ್ಲಿ ಕ್ಯಾಂಪಸ್ ನಡೀತದೆ ಎಲ್ಲ ಕಡೆ ಆದಷ್ಟು ಬ್ಲಡ್ ಕಲೆಕ್ಟ್ ಮಾಡಿ ನಮ್ಮ ಜೀವ ಉಳಿಸ್ಬೇಕನ್ನೋ ಒಂದು ಉದ್ದೇಶಕ್ಕೆ ಎಲ್ಲ ಮಾಡ್ತಾಯಿದ್ದೀವಿ. ಅದಕ್ಕೆ ತಮ್ಮ ಸಪೋರ್ಟು ಆಗಿರೋದ್ರಿಂದ ತುಂಬ ಸಂತೋಷ.
ನಮ್ಮ ಜಿಲ್ಲೆ 317ರಲ್ಲಿ ನಮ್ಮ ಸುರೇಶ್ ರಾಮು, ಡಿಸ್ಟಿಕ್ ಗವರ್ನರ್ ಸುರೇಶ್ ರಾಮು ಅವರ ನೇತೃತ್ವದಲ್ಲಿ ನಾವು ಈ ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ.
bengaluru ಲ್ಲಿ ಒಂದೇ ನಡೆಸ್ತಿದ್ದಾರಾ ಅಥವಾ
ತುಮಕೂರು, ಚನ್ನಪಟ್ಟಣ ಆ ಥರ ನಮಗೆ ಯಾವ ಝೋನ್ ಕೊಟ್ಟಿದ್ದಾರೋ ಆ ಝೋನಲ್ಲಿ ನಾವು ಮಾಡ್ತಾ ಇದ್ದೀವಿ.
ಕರ್ನಾಟಕದ ಹತ್ರ?
ಈಗ ಇದು ಹಂಗರ್ ಪ್ರೋಗ್ರಾಮ್ ಏನಂದರೆ, ನಮ್ಮ ಡಿಸ್ಟಿಕ್ ಬ್ಯಾಂಗ್ಳೂರಲ್ಲಿ ಒಂದು 3 ಡಿಸ್ಟಿಕ್ ಅವೆ, 317A E F ಅಂತ ಅದಿದೆ. ಒಂದೊಂದು ಡಿಸ್ಟಿಕಲ್ಲಿ ಒಂದು 60-70 ಕ್ಲಬ್ಗಳು ಕೆಲಸಗಳು ಮಾಡ್ಕೊಂಡು ಬರ್ತಾ ಇದೆ. ಈಗ ನಾವು ಮತ್ತು ಹಮ್ಮಿಕೊಂಡಿದ್ದು ಏನಂದ್ರೆ, ಹಂಗರ್ ಪ್ರೋಗ್ರಾಮ್ ಅಂತ ತೊಗೊಂಡ್ಬಂದಿದ್ವಿ. ಪ್ರತಿ ವಾರ ಎರಡು ದಿನ ಫ್ರೀಯಾಗಿ ಒಂದು 250-300 ಜನಕ್ಕೆ ನಾವು ಊಟ ಬಡಿಸ್ತಾ ಇದ್ದೇವೆ. ಅದೇ ಥರ ಎಲ್ಲ ಕಡೆನೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು. ಇನ್ನು ಕೇಳಿದ್ರೆ ನಮ್ಮ ಕ್ಲಬ್ಬು ಏನು ಫೇಮಸ್ ಅಂದ್ರೆ, ನಾವು ಸ್ಟೂಡೆಂಟ್ಸ್ ಮೋಟಿವೇಟ್ ಮಾಡ್ತೀವಿ. ಅದರಲ್ಲೂ ಸರ್ಕಾರಿ ಸ್ಕೂಲ್ ಮಕ್ಕಳಿದ್ದಾರಲ್ಲ, ಅವ್ರಿಗೆ ನಾವು ಅಲ್ಲಿ ಹೋಗಿ ಸಿಟಿಯಲ್ಲ ಹಳ್ಳಿ ಕಡೆ ಹೋಗಿ ಅವ್ರಿಗೆ ನಾವು ಹುಮ್ಮಸ್ ಕೊಟ್ಟು ಅವ್ರನ್ನ ಪಾಸ್ ಮಾಡೋಕ್ಕೆ ಏನೇನು ಬೇಕೋ ಅದನ್ನ ವ್ಯವಸ್ಥೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಂದು ಐಡಿಯಾ ಏನಂದ್ರೆ, ಅಲ್ಲಿ ಹೋಗಿ ಅವ್ರಿಗೆ ಕ್ಯಾಶ್ ಪ್ರೈಸು ಎಲ್ಲ ಅವಾರ್ಡ್ಗಳು ಕೊಡ್ತೀವಿ 10th standard ಸ್ಟೂಡೆಂಟ್ಗೆ ಮೋಟಿವೇಟ್ ಮಾಡೋಕ್ಕೆ. ಯಾವ್ದು ಈ 80% ತೊಗೊಂಡ್ರೆ ಇಷ್ಟು, 70, 85% ತೊಗೊಂಡ್ರೆ ಒಂದು 90% ತೊಗೊಂಡ್ರೆ ಒಂದು ಲ್ಯಾಪ್ಟಾಪ್ ಕೊಡ್ತೀವಿ. ಅದರ ಮೋಟಿವೇಟ್ ಮಾಡ್ಕೊಂಡು ಬರ್ತೀವಿ. ಇದು ಯಾಕೆ ಇದನ್ನು ಮಾಡ್ತಾ ಇದೀವಿ ಅಂದ್ರೆ, ಮಕ್ಕಳು ಪಾಸ್ ಆಗಬೇಕು. 10ನೇ ಕ್ಲಾಸ್ ಅವ್ನು ದಾಟ್ಬಿಟ್ರೆ ಹೆಂಗಾದ್ರೆ ಲೈಫಲ್ಲಿ ಬದುಕೊಳ್ತಾನೆ. ಒಂದು ITI ಮಾಡ್ಕೊಂಡು, ಡಾಕ್ಟರ್, ಇಂಜಿನಿಯರ್ ಮಾಡ್ಕೊಂಡು ಅವ್ನು ಬದುಕೊಂಡ್ಬಿಡ್ತಾನೆ. ITI fail ಆಗ್ಬಿಟ್ಟು ಏನು ಮಾಡ್ತಾನೆ ಅವನು? ಒಂದು ಮೆಕ್ಯಾನಿಕ್ಸ್ ಕೆಲಸ ಮಾಡ್ತಾನೆ, ಇಲ್ಲ ರೋಡಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ತುಂಬ ಅವ್ನ ಜೀವನ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಇದು ನಾವು ಇದು ಪ್ರಾಜೆಕ್ಟ್ ತೊಗೊಂಡು ಅದು ಸುಮಾರು ಒಂದು 7-8 ವರ್ಷದಿಂದ ಮಾಡ್ತಾ ಇದ್ವಿ.
ಆಮೇಲೆ ಇಲ್ಲಿ ಬ್ಲಡ್ ಕಲೆಕ್ಟ್ ಮಾಡಿ ಕ್ಯಾನ್ಸರ್ ಪೇಷಂಟ್ ಏನೋ ಒಂದು
ಇಲ್ಲಿ ಅದನ್ನ ಹೇಳ್ತೀನಿ ಬನ್ನಿ.
It goes to the Kidwai cancer children. So that's really a very noble cause that we are doing it. And thanks to our lion Manoj also, who initiates all this. So
ಇದು ಕಿಡ್ವೈ ಯಾರಾದ್ರು ಹೋಗಿ ನೋಡಿದ್ರೆ ನೀವು ನೋಡ್ಬೇಕು, ನೀವು ನೋಡಿದ್ರೆ ಗೊತ್ತಿಲ್ಲ. ಅಲ್ಲಿ ಚಿಲ್ಡ್ರನ್ ಆ ವಾರ್ಡ್ಗೆ ಹೋಗಿ ನೋಡಿದ್ರೆ ತುಂಬ ಪ್ಯಾಥೆಟಿಕ್ ಇರ್ತದೆ, ನಿಮ್ಮ ಮನಸ್ಸು ತುಂಬ ನೋವಾಗುತ್ತೆ. ಇದು ನಾವು ಕೊಡೋ ಬ್ಲಡ್ಡು ಅದನ್ನು 3 ಭಾಗ ಮಾಡಿ ನಾವು ಪ್ರತಿ ಈಗ ಇಲ್ಲಿ ಹೋಗೋದು ಗ್ಯಾರಂಟಿ ಅಲ್ಲಿಗೆ ಹೋಗುತ್ತೆ. ನಮ್ಮದು ಸರ್ವೀಸು ಕಿಡ್ವೈಗೆ.
ಯಾವ ರೀತಿ ಹೆಲ್ಪ್ಫುಲ್ ಆಗ್ಬೋದು ಅಂತ ಬ್ಲಡ್ ಅದು?
ಇದು ಬ್ಲಡ್ ಸೆಲ್ಲು, ಪ್ಲೇಟ್ ಅವ್ರಿಗೆ ಏನೇನು ಬೇಕಾಗಿರೋ ಅದೆಲ್ಲ ಕಂಪ್ಲೀಟ್ ಆಗಿ. ಬೇಕಾದ್ರೆ ಬ್ಲಡ್ ಸಿಗೋದೇ ಕಷ್ಟ, ಏನು ಬೇಕಾದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು, AI ಬರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ಬೋದು, ಆದ್ರೂ ಯಾವ್ದು ರೀಪ್ಲೇಸ್ ಮಾಡೋಕ್ಕಾಗಲ್ಲ ಅಂದ್ರೆ ಬ್ಲಡ್ ಒಂದೇ. ಏನು ಬೇಕಾದ್ರೆ ಮಾಡ್ಬೋದು. ಬ್ರೈನ್ ಬೇಕು, ಈಗ ಬ್ರೈನು ಬಂದ್ಬಿಟ್ಟಿದೆ ಈಗ. ನೀವು ಹಾರ್ಟ್ ಬೇಕಾದ್ರೆ ಆರ್ಟಿಫಿಷಿಯಲ್ ಹಾರ್ಟ್ ಬಂದ್ಬಿಟ್ಟಿದೆ ಈಗ. ಲಿವರ್ ಬೇಕಾ ಲಿವರ್ ರೆಡಿ ಆಗಿದೆ. ಇದು ಒಂದು ಮಾತ್ರ ಯಾರೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. ಅದರಿಂದ ಎಲ್ರಿಗೂ ನಾವು ಕೇಳ್ಕೊಳ್ಳೋದಷ್ಟೇ, ಇದು ಒಂದು ಬ್ಲಡ್ ಯೂನಿಟ್ ಕೊಡೋದ್ರಿಂದ ನೀವು 3 ಜನದ ಪ್ರಾಣ ಕಾಪಾಡ್ತೀರಾ. ಇದನ್ನು ನೀವು ಮುಂದೆ ತೊಗೊಂಡೋಗಿ ಎಲ್ಲರಿಗೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸ್ವಲ್ಪ ಎಲ್ಲರೂ ಮಾಡ್ಬೇಕಂತ ಕೇಳ್ಕೊಡ್ತೀನಿ.
ಅದು ಮಾಡ್ಬೋದು. ಅದೇ ಥರ ಈಗ ನಮ್ಮ ಈ ಏನು ಲಯನ್ಸ್ ಸಂಸ್ಥೆ ಇದೆಯಲ್ಲ, ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಎಲ್ಲ ಕಡೆನೂ ನಾವು ನೊಂದ ಸಂತ್ರಸ್ತರಿಗೆ ಆ ಕಾಲಕ್ಕೆ ತಕ್ಕಂತೆ ಅವಶ್ಯಕತೆನ ನಾವು ಪೂರೈಸ್ತೀವಿ.
ಸುಮಾರು ಎಷ್ಟು ಜನ ಇದ್ದಾರೆ ಸರ್ ಎಂಪ್ಲಾಯೀಸು? ಲಯನ್ಸ್?
ಲಯನ್ಸ್ ಎಂಪ್ಲಾಯೀಸ್ ಅಲ್ಲ, ನಾವೆಲ್ಲ ಸ್ವಯಂ ಸೇರಿತ ಸೇವಾ ಕಾರ್ಯಕರ್ತರು, ವಾಲಂಟಿಯರ್ಸು. ನಾವು ಇದೇನು ಮಾಡ್ತೀವಿ ಅಂದರೆ, ಸುಮಾರು ನಮ್ಮ ಜಿಲ್ಲೆ ಬಂದು ದೊಡ್ಡ ಜಿಲ್ಲೆ ಇತ್ತು, ಈಗ ಬಂದು ಒಂದು 80 ಕ್ಲಬ್ಗಳಿದೆ. ಆ ಕ್ಲಬ್ಬು ಏನಿದೆಯಲ್ಲ ಅದರಲ್ಲಿ ಒಂದು ಸುಮಾರು 3000 ಸದಸ್ಯರಿದ್ದಾರೆ. ಅಂದರೆ ಆಲ್ ಓವರ್ ನಮ್ಮ ವ್ಯಾಪ್ತಿ ಏನಿದೆ ಅಂದರೆ bengaluru, ರಾಮನಗರ, ತುರುವೇಕೆರೆ, ತುಮಕೂರು, ಈ ಇದಕ್ಕೆ ಮಾತ್ರ ಈಗ ಸುಮಾರು 3000 ಜನ ಇದ್ದಾರೆ ಸದಸ್ಯರು. ಒಬ್ಬೊಬ್ಬರು ಎಲ್ಲರೂ ಆ ಸೇವಾ ಮನೋಭಾವದಿಂದ ಅವರಾಗೆ ವೈಯಕ್ತಿಕವಾಗಿ ಬಂದು ಇದನ್ನು ಮಾಡ್ತಾರೆ ಹೊರತು ಯಾರೂ ಅವ್ರನ್ನ ಪ್ರೋತ್ಸಾಹ ಮಾಡೋಕ್ಕೆ ತಯಾರಿದ್ದೀವಿ ಹೊರತು ಯಾರು ಬಲವಂತಕ್ಕೆ ಬರ್ತಾ ಇಲ್ಲ. ಇದು ಅವರವರಾಗಿ ಅವರ ದುಡಿಮೆನ ಈ ಸರ್ವಿಸ್ಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ. ಇದು ಭಾಳ ಒಂದು ಉತ್ತಮ ಸೇವೆ. ಮುಂದಿನ ವರ್ಷದಲ್ಲಿ ನನಗೆ ಈ ಟ್ರಾಫಿಕ್ ಅವೇರ್ನೆಸ್ DC ಏನೋ ಒಂದು ಕೊಟ್ಟಿದ್ದಾರೆ. ಯಾಕಂದರೆ ಈಗ ಈ ಟ್ರಾಫಿಕ್ಕು ಇರೋ ಟ್ರಾಫಿಕಲ್ಲಿ ಸುಮಾರು 2000 ಗಾಡಿ ಒಂದು ದಿನಕ್ಕೆ ಹೊಸ ಗಾಡಿ ನೋಂದಣಿ ಆಗ್ತಾಯಿದೆ bengaluru ಲ್ಲಿ ಮಾತ್ರ. ಇದರಿಂದ ಏನಾಗ್ತಾಯಿದೆ, ಇರೋ ಗಾಡಿಗಳು ಆಚೆ ಹೋಗೋಕ್ಕಾಗಲ್ಲ, ಆಚೆ ಇರೋ ಗಾಡಿಗಳು ಒಳಗೆ ಬರೋಕ್ಕಾಗಲ್ಲ. ಜೊತೆಗೆ ಈ ಹಳೆ ಗಾಡಿಗಳು ಅಕ್ಯುಮುಲೇಟ್ ಆಗ್ತದೆ. ಸುಮಾರು ಒಂದು 50,000 ಗಾಡಿಗಳು ತಿಂಗಳಿಗೆ ಹೊಸ ಗಾಡಿಗಳು ಬರ್ತದೆ. ನಮಗೆ ಜನರಿಗೆ ಓಡಾಡೋಕ್ಕೂ ಜಾಗ ಇಲ್ಲ. ಮತ್ತು ಈ ಆ್ಯಂಬುಲೆನ್ಸ್ ಏನಿದೆಯಲ್ಲ, ಆ್ಯಂಬುಲೆನ್ಸು ಪೇಷಂಟ್ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಈ ಅರಿವು ಮೂಡಿಸೋ ಕೆಲಸನ ನಾವು ಮೊದಲಿಂದನೂ ಮಾಡ್ತಾಯಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಂಗೊಂದು ಇದು ಕೊಟ್ಟಿದ್ದಾರೆ, ಸ್ಥಾನ ಕೊಟ್ಟಿದ್ದಾರೆ. ಆ ಸ್ಥಾನನ ಉಪಯೋಗಿಸ್ಕೊಂಡು ನಾನು ಈ ಪೊಲೀಸು ಮತ್ತು ಪಬ್ಲಿಕ್ಕಿಗೆ ನಾವು ಒಂದು ಕೈ ಜೋಡಿಸಿ ಅದನ್ನು ನಾವು ಇನ್ನೂ ಹೆಚ್ಚು ಜನರಿಗೆ ಮಾಹಿತಿ ಕೊಟ್ಟು ಆ ಟ್ರಾಫಿಕಲ್ಲಿ ಇರುವ ಆ್ಯಂಬುಲೆನ್ಸ್ನ ನಾವು ಪೇಷಂಟ್ನ ಕಾಪಾಡಲಿಕ್ಕೆ ಯಾವ ರೀತಿ ಇದು ಮಾಡ್ಬೋದು ಮಾಡ್ತೀವಿ ಅಂತ ಹೇಳ್ಕೊಡ್ತೀವಿ.
ಆ್ಯಕ್ಚುಲಾಗಿ ನಾನು ಈಗ ಈ ಕಾಲೇಜಲ್ಲಿ ಓದಿದ್ದು 1990ರಲ್ಲಿ ನಂದು ಮುಗೀತು ಡಿಗ್ರಿ. ಅವತ್ತಿಂದ ಇವತ್ತವರೆಗೂ ವರ್ಷ ವರ್ಷ ಆ್ಯಕ್ಚುಲಾಗಿ ನಾನು ಬರ್ತ್ಡೇ ದಿವಸ ಮಾಡ್ತಾ ಇದ್ದೆ. ಈಗ ಸ್ವಲ್ಪ ಒಂದೊಂದ್ಸಲಿ ಒಂದೊಂದ್ಸಲಿ ಚೇಂಜ್ ಆಗುತ್ತೆ, ಪ್ರಿನ್ಸಿಪಾಲ್ ಎಲ್ಲ ಚೇಂಜ್ ಆದ್ರಲ್ಲ, ಸರಿ ಈ ತಿಂಗಳು ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡ್ತಾ ಇದ್ದೀವಿ, ಸುಮಾರು 25 ವರ್ಷದಿಂದ ಮಾಡ್ತಾ ಇದ್ದೀನಿ.
ಇದೊಂದೇ ಕಾಲೇಜಲ್ಲಿ ಮಾಡೋದಾ ಅಥವಾ?
ಇಲ್ಲ, ನಾನು ಇದೇ ಕಾಲೇಜಲ್ಲಿ ಓದಿರೋದ್ರಿಂದ ನಾನು ಈ ಕಾಲೇಜಲ್ಲೇ ಮಾಡ್ತಾ ಇದ್ದೀನಿ. ನಾನು ಜೊತೆಗೆ ಬ್ಲಡ್ ಕೊಡ್ತಾ ಇದ್ದೀನಿ. ನಾನು 25 ಸಲ ಕೊಟ್ಟಿದ್ದೀನಿ ಬ್ಲಡ್ ಈಗಾಗಲೇ.
317A governor Suresh Ramu ಅಂತ ಅವರು ಒಂದು ಹೊಸ ಒಂದು ನೂತನವಾದ ಒಂದು ಪ್ರಾಜೆಕ್ಟ್ ತೊಗೊಂಡ್ಬಂದಿದ್ದಾರೆ. ಈಗ ಶಾಲೆ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಹೋಗಿ ಕಣ್ಣಿನ ತಪಾಸಣೆ ಮಾಡೋದು. ಅದು ಏನಾಗಿದೆ ಅಂದರೆ ಕನಕಪುರ ಫುಲ್ಲು, ಕನಕಪುರ ಏರಿಯಾ, ಆ ಏರಿಯಾ ರಾಮನಗರ ಡಿಸ್ಟಿಕಲ್ಲಿ ಸುಮಾರು ಒಂದು 85,000 ಚಿಲ್ಡ್ರನ್ ಸ್ಕ್ರೀನ್ ಮಾಡಿ ಅವ್ರಿಗೆ ಬೇಕಾದ ಕನ್ನಡಿಗಳು, I mean classes ಮತ್ತು ಏನೋ ಆಪರೇಷನ್ ಮಾಡಬೇಕು ಮಾಡಿ ಅದನ್ನು ಮುಗಿಸ್ತೀವಿ. ಅದೇ ಪ್ರಕಾರ ನಾವು we are going to concentrate on Tumakuru. Around 2 lakhs students ಆದ್ದಾರೆ, ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾ ಇದ್ದೀನಿ ನಾನು. 2.2.5 lakhs two students ಆದರೆ ಅವ್ರಿಗೆ ಈ ಪ್ರಾಜೆಕ್ಟ್ ಹೋಗುತ್ತೆ. ಸೊ ಇದರಿಂದ ನಮ್ಮ ಡಿಸ್ಟ್ರಿಕ್ಟ್ ಏನಾಗಿದೆ ಅಂದರೆ ಬೆಂಗಳೂರಿರುವ ಎಲ್ಲ ಶಾಲೆ ಮಕ್ಕಳಿಗೂ ತಪಾಸಣೆ ಆಗುತ್ತೆ. They will check and whatever is needed is been done. ಏನೋ ಆಪರೇಷನ್ ಮಾಡಬೇಕಾ, ಅಲ್ಲಿ ಬೇರೆ ಏನಾದ್ರು ಕೊಡಬೇಕಾ, ಅವ್ರಿಗೆ ಕ್ಲಾಸ್ ಕೊಡಬೇಕಾ, ಎಲ್ಲ ಚೆಕ್ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ವಿ. ಇನ್ನೇನಿಲ್ಲ. ಹೌದು, ಗೌರ್ಮೆಂಟ್ ಅವ್ರ ಕಡೆ ನಾವು ಸೈನ್ ಮಾಡಿ ಒಂದು ಪರ್ಮಿಷನ್ ತೊಗೊಂಡಿದ್ವಿ.
ಗೌರ್ಮೆಂಟಿಂದ?
ಸೊ ಅವ್ರ ಜೊತೆ ನಾವು ಕೆಲಸ ಮಾಡ್ತಾ ಇದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.